ಮುಸ್ಲಿಮರಿಗೆ ಗುಲಾಮರಾಗಿರುವ ರಾಜ್ಯ ಸರ್ಕಾರ ನಮ್ಮ ಕೊನೆಗಾಲವನ್ನು ಎದುರಿಸುತ್ತಿದೆ. ಹಿಂದೂಗಳು ಸುಮ್ಮನಿದ್ದರೆ ಇವರು ಸಾಬರಿಗೆ ಮುಸ್ಲಿಮರಿಗೆ ರಾಜ್ಯವನ್ನು ಮಾರಿ ಬಿಡುತ್ತಾರೆ. ರಾಷ್ಟ್ರಭಕ್ತ ಬಳಗದ ಸಂಚಾಲಕ ಕೆ. ಎಸ್. ಈಶ್ವರಪ್ಪ ಇಂದು ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧರ್ಮಾಧಾರಿತ ಮೀಸಲಾತಿಯನ್ನು ನೀಡಬಾರದು ಎಂದು ಸಂವಿಧಾನವೇ ಹೇಳಿದೆ. ಆದರೆ ಸಂವಿಧಾನದ ಬಗ್ಗೆ ಬಡಾಯಿ ಕೊಚ್ಚಿಕೊಳ್ಳುವ ಕಾಂಗ್ರೆಸ್ಸಿ ಗರು ಮುಸ್ಲಿಂರಿಗೆ ವಸತಿ ಯೋಜನೆಯೂ ಸೇರಿದಂತೆ ವಿವಿಧ ಕಾಮಗಾರಿಗಳಲ್ಲಿ ಮೀಸಲಾತಿ ನೀಡಿದೆ. ವಸತಿ ಯೋಜನೆಯಡಿ ಪ್ರತಿ ಶೇಕಡ ಹದಿನೈದರಷ್ಟು ಮೀಸಲಾತಿಯನ್ನು ನೀಡಲು ಒತ್ತಾಯಿಸಿ ಕಾಯ್ದೆಯನ್ನು ಮಾಡಲು ಯೋಚಿಸಿದ್ದು, ರಾಜ್ಯಪಾಲರು ಈ ಕಾಯ್ದೆಗೆ ಯಾವುದೇ ಕಾರಣಕ್ಕೆ ಒಪ್ಪಿಗೆ ನೀಡಬಾರದು ಎಂದರು.
ನಮಸ್ತೆ. ಮೊನ್ನೆ ತಾನೇ ಬಜೆಟ್ನಲ್ಲಿ ಸಾಕಷ್ಟು ಮುಸಲ್ಮಾನರಿಗೆ ಅವಕಾಶ ಮಾಡಿಕೊಟ್ರು. ಹಿಂದುಳಿದವರಿಗೆ, ದಲಿತರಿಗೆ ಲೆಕ್ಕವೇ ಇಲ್ಲ. ಎಷ್ಟರ ಮಟ್ಟಿಗೆ ಅಂತಂದರೆ, ಹಿಂದಿನ ಬಜೆಟಲ್ಲಿ ಅಲ್ಪಸಂಖ್ಯಾತರು ಇಟ್ಟಂಥ ಹಣ ಒಂಬತ್ತು ಒಂಬೈನೂರ ಹತ್ತು ಕೋಟಿ. ಈ ಬಜೆಟ್ನಲ್ಲಿ ಸಾವಿರದ ಒಂಬೈನೂರ ಹದಿಮೂರು ಕೋಟಿ, ಹದಿಮೂರು ಪಾಯಿಂಟ್ ಏಳು ಒಂಬತ್ತು ಏಳು ಕೋಟಿ, ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ಅಂತ ಅಂದ್ಕೊಳ್ಳಿ, ಡಬಲ್ಗಿಂತ ಜಾಸ್ತಿ. ಮದರಾಸುಗಳಲ್ಲಿ ಮದರಸಾಗಳಲ್ಲಿ ಮೈನಾರಿಟಿ ಸ್ಕಾಲರ್ಶಿಪ್ಗಳು ಲೆಕ್ಕ ಇಲ್ಲ. ಶಾದಿ ಭಾಗ್ಯ, ಮುಸಲ್ಮಾನರ ಮದುವೆಗೆ ಸಿಕ್ಕಾಪಟ್ಟೆ ಹಣ. ಮುಲ್ಲಾಗಳಿಗೆ ಸಂಬಳ ಜಾಸ್ತಿ. ಏನು ಮಾಡಕ್ಕೆ ಹೊರಟಿದ್ದೀರಿ? ನಿಮ್ಗೆ ಹಿಂದುಳಿದವರು, ದಲಿತರು ಅಂತ ಹೇಳ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದು ಅವ್ರನ್ನ ಸಂಪೂರ್ಣ ಮೂಲೆಗೆ ತಳ್ಳಿಬಿಟ್ಟಿದ್ದೀರಲ್ಲ. ಈಗ ವಸತಿ ಮೀಸಲಾತಿ ನಮ್ಮ ರಾಜ್ಯದ ಇತಿಹಾಸದಲ್ಲ, ದೇಶದ ಇತಿಹಾಸದಲ್ಲೇ ಹದಿನೈದು ಪರ್ಸೆಂಟು ವಸತಿ ಮೀಸಲಾತಿ ಎಲ್ಲೂ ಇಲ್ಲ. ಮತ್ತು ಸುಳ್ಳು ಹೇಳಕ್ಕೆ ಶುರು ಮಾಡಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಹದಿನೈದು ಪರ್ಸೆಂಟು ಮೀಸಲಾತಿ ಇಟ್ಟಿದ್ದಾರೆ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ. ಇವತ್ತು ಪ್ರಹ್ಲಾದ್ ಜೋಶಿಯವರು ಕೇಂದ್ರದ ಸಚಿವರು ಹೇಳಿದ್ದಾರೆ, ಅದು ಯಾವ ಆದೇಶ ಇದೆ ತೋರಿಸ್ರಪ್ಪ, ಎಲ್ಲೂ ಕೂಡ ನಾವು ಮೀಸಲಾತಿಯನ್ನು, ಧರ್ಮಾಧಾರಿತ ಮೀಸಲಾತಿಯನ್ನು ಇಟ್ಟಿಲ್ಲ. ಯಾಕೆ ಸುಳ್ಳು ಹೇಳ್ತೀರಿ?
ಇದು ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಇವ್ರ ಕೊನೆಗಾಲ, ಈ ಸರ್ಕಾರಕ್ಕೆ ಖಂಡಿತ ಕೊನೆಗಾಲ. ಬಜೆಟ್ನಲ್ಲಿ, ಜನರಲ್ ಬಜೆಟ್ನಲ್ಲಿ ಅದರಲ್ಲೂ ಎಷ್ಟು ಬೇಕೋ ಕರೆಕ್ಟಾಗಿ ಅಷ್ಟು ಪಾ ಪಾಲು ತೊಗೊಂಡು ಅದಲ್ಲದೆ ಹದಿನೈದು ಪರ್ಸೆಂಟ್ನಷ್ಟು ನೀವು ವಸತಿ ವಸತಿಗೆ ಮೀಸಲಾತಿ ಇಟ್ಕೋತೀರಲ್ಲ, ಮಾಡಕ್ಕೆ ಹೊರಟಿದ್ದೀರಲ್ಲ, ಇದು ಯಾವ ನ್ಯಾಯ ಇದು? ರಾಜ್ಯದ ಜನರ ಮುಂದೆ ಇಡೀ ನೀವು ಇಂತಿಂಥ ಕಾರಣಕ್ಕೆ ಮುಸಲ್ಮಾನರಿಗೆ ನಾವು ಎಲ್ಲ ಆದ್ಯತೆಗಳು ಕೊಡ್ತಾಯಿದ್ದೇವೆ, ಇಲ್ಲ ಒಪ್ಕೊಂಬಿಡಿ. ಆ ಮುಸಲ್ಮಾನರು ಓಟ್ಲಿ ಓಟಿಲ್ಲ ಅಂದರೆ ನಾವು ಬದುಕಲ್ಲ, ಹಿಂದೂಗಳು ಓಟ್ ನಮಗೆ ಸಿಗಲ್ಲ, ಹಿಂದುಳಿದವರು ದಲಿತರು ಮುಂಚೆ ಮಾಡ್ತಿದ್ರು ಅವರು ನಮಗೆ ಕೈ ಬಿಟ್ಟರು, ಹಾಗಾಗಿ ಅವ್ರಿಗೆ ಗುಲಾಮರಾಗ್ಬಿಟ್ಟಿದ್ದೀವಿ ಸಾಬ್ರಿಗೆ, ನಾವು ಉಳಿಬೇಕು, ನಮ್ಮ ಉಳುಗಾಲ ಉಳಿದಿರೋದೇ ಮುಸಲ್ಮಾನರಿಂದ. ಅದಕ್ಕೋಸ್ಕರ ನಾವು ಬಜೆಟಲ್ಲೂ ಡಬಲ್ಗಿಂತ ಜಾಸ್ತಿ ಮಾಡಿದ್ದೀವಿ, ಈ ಹದಿನೈದು ಪರ್ಸೆಂಟ್ಗಿಂತ ವಿಶೇಷವಾದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹಿಂದೂಗಳು ಓಟೇ ಬೇಡ, ಹಿಂದುಳಿದವರು ದಲಿತರದ್ದು ಓಟೇ ಬೇಡ, ಮುಸಲ್ಮಾನರ ಓಟೇ ನಮಗೆ ಸಾಕು ಅನ್ನೋಂಥ ಮಾತು ನೇರವಾಗಿ ಹೇಳಿಬಿಟ್ರೆ ನಿಮಗೆ ರಗಳೆ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ, ಇನ್ನು ಮುಂದೆ ಸಂವಿಧಾನ, ಅಂಬೇಡ್ಕರ್ ಈ ಹೆಸರುಗಳು ಹೇಳಬೇಡಿ. ಬರೀ ಹೇಳಿಕೆ ಮಾತ್ರ ನಿಮ್ದಾಗತ್ತೆ ವಿನಃ ಸಂವಿಧಾನದ ವಿರೋಧಿಗಳಾಗಿದ್ದೀರಿ ನೀವು, ಅಂಬೇಡ್ಕರ್ ವಿರೋಧಿಗಳಾಗಿದ್ದೀರಿ. ಹಾಗಾಗಿ ಈ ಧರ್ಮಾಧಾರಿತ ಏನು ಮೀಸಲಾತಿ ಕೊಡೋಕೆ ಹೊರಟಿದ್ದೀರಿ, ಇದನ್ನು ಯಾವ ಕಾರಣಕ್ಕೂ ಇದು ಆಗಲ್ಲ. ನಾನು ರಾಜ್ಯಪಾಲರಿಗೂ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಯಾವ ಕಾರಣಕ್ಕೂ ಈ ಒಂದು ಬಿಲ್ಲು ನಿಮ್ಮ ಹತ್ರ ಬಂದಾಗ ಇದಕ್ಕೆ ಒಪ್ಪಿಗೆ ಕೊಡಬೇಡಿ. ರಾಷ್ಟ್ರಭಕ್ತ ಬಳಗದಿಂದ, ಅದೇ ರೀತಿ ಬ್ರಿಗೇಡಿಂದ, ಕ್ರಾಂತಿವೀರ ಬ್ರಿಗೇಡಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಮುಸಲ್ಮಾನರಿಗೆ ಮೀಸಲಾಗಿರ್ತಕ್ಕ ಹದಿನೈದು ಪರ್ಸೆಂಟ್ ವಿರೋಧ ಮಾಡಿ ನಾವು ಸಹಿ ಸಂಗ್ರಹ ಮಾಡಿ ಜನರ ಅಭಿಪ್ರಾಯವನ್ನು ರಾಜ್ಯಪಾಲರಿಗೆ ಕಳಿಸ್ತೇವೆ. ಯಾವ ಕಾರಣಕ್ಕೂ ಈ ಬಿಲ್ಲಿಗೆ ಒಪ್ಪಿಗೆ ಕೊಡಕೂಡ್ದು. ಧರ್ಮಾಧಾರಿತ ಮಾಡಲ್ಲ ಅಂತ ಸಂವಿಧಾನದಲ್ಲಿ ಒಪ್ಕೊಂಡು ಸಂವಿಧಾನ ವಿರೋಧ ಮಾಡಿ ಅಂಬೇಡ್ಕರ್ನ ಮೋಸ ಮಾಡಿ ಈ ರೀತಿ ನೀವು ನಿಮ್ಮ ಕೈಲಿ ಸರ್ಕಾರ ಇದೆ ಅಂತ ಅಂದ್ಕೊಂಡು ಈ ರೀತಿ ಬಿಲ್ ಪಾಸ್ ಮಾಡಿದ್ದಕ್ಕೆ, ತೀರ್ಮಾನ ತಗೊಂಡಿದ್ದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಹಿಂದೂ ಸಮಾಜವೇ ಇದಕ್ಕೆ ಒಪ್ಪಲ್ಲ.
ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರುಗಳಾದ ಎಚ್ ಕೆ ಪಾಟೀಲ್ ಮತ್ತು ಬಿ ಆರ್ ಪಾಟೀಲ್ ರವರು ಸರ್ಕಾರದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ಮತ್ತು ವಸತಿ ಯೋಜನೆಯಡಿಯಲ್ಲಿ ನಡೆದ ಭ್ರಷ್ಟಾಚಾರಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಜಿ. ಪರಮೇಶ್ವರ್, ಬೋಸರಾಜ್ ಮುಂತಾದವರು ಇದಕ್ಕೆ ಬೆಂಬಲ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಭ್ರಷ್ಟಾಚಾರ ನಡೆದಿರುವುದು ಸ್ಪಷ್ಟವಾಗಿದೆ ಎಂದರು. ಈ ಎಲ್ಲಾ ಘಟನೆಗಳನ್ನು ಇಟ್ಟುಕೊಂಡು ಜೂ ಪಾಯಿಂಟ್ ಎರಡು ಐದು ರಂದು ರಾಷ್ಟ್ರಭಕ್ತ ಬಳಗದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಭ್ರಷ್ಟಾಚಾರ ತನಿಖೆಯಾಗಬೇಕು, ಸಂಬಂಧಪಟ್ಟ ಸಚಿವರುಗಳು ರಾಜೀನಾಮೆ ಕೊಡಬೇಕು, ಧರ್ಮಾಧಾರಿತ ಮೀಸಲಾತಿ ಕೈಬಿಡಬೇಕು ಎಂಬುದು ಸೇರಿದಂತೆ ಹಲವು ವಿಷಯಗಳನ್ನು ಇಟ್ಟುಕೊಂಡು ಈ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖರಾದ ಇ ವಿಶ್ವಾಸ್, ಜಾಧವ್, ಮಹಾಲಿಂಗಶಾಸ್ತ್ರಿ, ಮೋಹನ್, ಕಾಚಿನಕಟ್ಟೆ ಸತ್ಯಣ್ಣ, ಅ ಮ ಪ್ರಕಾಶ್, ಶಿವಾಜಿ ಮುಂತಾದವರು ಇದ್ದರು.